ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ನಂದಿನಿ Malenada Mallige Aduge ಚಾನಲಿಂದ. ಸ್ನೇಹಿತರೆ, ಇವತ್ತು ತುಳಸಿ ಕಷಾಯ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನಾನಿಲ್ಲಿ ತುಳಸಿ, ಬೆಲ್ಲ, ಶುಂಠಿ ಹಾಗೂ ದೊಡ್ಡಪತ್ರೆನ ತೊಗೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಹಾಲು ಹಾಕ್ಕೊಂಡಿದ್ದೀನಿ, ಒಂದು ಲೋಟ ಹಾಲು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ತೊಗೊಂಡಂತಹ ಮಿಶ್ರಣಗಳನ್ನು ಕುಟ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೇನೆ, ಒಂದು ಲವಂಗ ಹಾಕ್ಕೊಂಡು ಅದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೇನೆ ಸ್ನೇಹಿತರೆ. ಈಗ ಏಲಕ್ಕಿ ತುಂಡುಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ಅದು ಚೆನ್ನಾಗಿ ಕುದಿಬೇಕು. ನಾವು ಕುಟ್ಟಿರೋದ್ರಿಂದ ಒಂದು ಮೂರು ನಿಮಿಷ ಕುದ್ರೆ ಸಾಕಾಗತ್ತೆ, ಇಲ್ಲ ಐದು ನಿಮಿಷ ಕುದಿಸಿದ್ರೆ ಆಯಿತು. ಈಗ ಆಗಿದೆ, ನಾನು ಅದನ್ನು ಸೋಸ್ಕೊಳ್ತಾ ಇದ್ದೇನೆ. ತುಂಬ ಆರೋಗ್ಯಕರವಾದಂತಹ ಒಂದು ಪಾನೀಯ ಇದು, ಕಷಾಯ ಇದು. ಚಳಿಗಾಲಕ್ಕೆ ಅತ್ಯುತ್ತಮವಾದಂತಹ ಕಷಾಯ ಇದಾಗಿದೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.